ಹಾಯ್, ನಮಸ್ತೆ ಎಲ್ರಿಗೂ. ಇದು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಭೂಮಿ ಸತ್ಯನಿಗೆ ಬೈತಾ ಇರ್ತಾಳೆ, ನೀವು ಅಣ್ಣನಾಗಿ ತಂಗಿಗೆ ಈ ಥರ ಮಾ ಈ ಥರ ಮಾಡೋದಂತ. ಅದಕ್ಕೆ ಸತ್ಯನ ಹೇಳ್ತಾರೆ, ನನಗೆ ಗೊತ್ತಾಯಿತು, ನನ್ನ ತಪ್ಪು ಅರಿವಾಗಿದೆ, ನೀವಿಬ್ಬರು ಬೈಬೇಡಿ ಅಂತ. ಅಜಿತ ಭೂಮಿ ಇಬ್ಬರು ಸೇರ್ಕೊಂಡು ನನಗೆ ಈ ಥರ ಬೈಬೇಡಿ, ಯಾಕೋ ನೋವಾಗುತ್ತೆ, ಸಂಕಟ ಆಗುತ್ತೆ ಅಂತ ಹೇಳ್ತಾನೆ. ನಂಗೆ ಗೊತ್ತು ನಾನು ಮಾಡಿರೋದು ದೊಡ್ಡ ಅಪರಾಧ ಅಂತ, ಆದರೆ ಒಂದಿನ ನೀವಿಬ್ಬರು ಫೋನ್ ರಿಸೀವ್ ಮಾಡೋದಕ್ಕೆ ಇಷ್ಟು ದೊಡ್ಡ ಅಪರಾಧ ಆಗುತ್ತೆ ಅಂತ ಅಂದ್ಕೊಂಡಿಲ್ಲ ಅಂತ ಹೇಳ್ತಾನೆ. ಸತ್ಯನ, ನಾನು ನಿಮ್ಮನ್ನು ಯಾವತ್ತೂ ಅಣ್ಣನ ಸ್ಥಾನದಲ್ಲಿಟ್ಟಿದ್ದೀನಿ, ಅದು ಯಾವತ್ತೂ ಅದೇ ಥರ ಇರುತ್ತೆ. ನೀವು ಈ ಥರ ಬೇಜಾರಲ್ಲಿ ಕೈ ಮುಗಿದೆಲ್ಲ ನನಗೆ ನೋಡಲಿಕ್ಕಾಗಲ್ಲ, ನನಗೆ ತುಂಬ ಕಷ್ಟ ಆಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಆದರೆ ಸತ್ಯನ, ಮತ್ತೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಮತ್ತೆ ಈ ಥರ ಕೆಲಸ ಮಾಡಬೇಡಿ ಅಂತ. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವ ಸ್ಥಿತಿಯಲ್ಲಿ ಇರ್ತೀವಿ, ಆದರೆ ನಮ್ಮಿಂದ ಇನ್ನೊಬ್ಬರಿಗೆ ಕಷ್ಟ ಆಗಬಾರ್ದಲ್ಲ ಅಂತ ಹೇಳ್ತಾನೆ ಅಜಿತ್. ಸತ್ಯ, ನಿಂಗೆ ಗೊತ್ತು ನಂದು ಭೂಮಿದ ಸಂಬಂಧವು ಇನ್ನು ಒಂಬತ್ತೇ ತಿಂಗಳು ಇರುವುದಂತ. ಹಾಗೆ ಭೂಮಿ ಹೇಳ್ತಾಳೆ, ಸತ್ಯನ ಇದು ಸಾಧ್ಯ ಆಗಲ್ಲ ಅಂತ ಗೊತ್ತಿದೆ ಸತ್ಯನ, ಆದರೂ ನೀವು ಈ ಥರ ಮಾಡಿದ್ದೀರಲ್ಲ ಅಂತ ಹೇಳ್ತಾಳೆ. ನಾವು ಒಂದು ವರ್ಷದ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ, ಅದರ ನಂತರ ಸಾಹೇಬರಿಗೆ ನನ್ನ ಮೇಲೆ ಯಾವುದೇ ಅಧಿಕಾರ ಇರಲ್ಲ, ನನಗೆ ಸಾಹೇಬ್ರ ಮೇಲೆ ಯಾವುದೇ ಅಧಿಕಾರ ಇರಲ್ಲ ಅಂತ ಭೂಮಿ ಹೇಳ್ತಾಳೆ. ಈ ಕಾಂಟ್ರಾಕ್ಟ್ ಮದುವೆಯಲ್ಲಿ ಒಂದು ವರ್ಷದಲ್ಲಿ ಶಾಶ್ವತವಾಗಿ ಉಳಿಯುವುದು ನಿಮ್ಮ ಮತ್ತು ನನ್ನ ಸಂಬಂಧ, ಅಣ್ಣ ತಂಗಿ ಸಂಬಂಧ ಮಾತ್ರ. ನಾನು ಎಲ್ಲೇ ಇರಲಿ ಹೇಗೆ ಇರಲಿ ನಮ್ಮ ಸಂಬಂಧ ಯಾವತ್ತೂ ಸೇಮ್ ಇರುತ್ತೆ ಅಂತ ಹೇಳ್ತಾಳೆ ಭೂಮಿ. ಹಾಗೆ ನಿಮ್ಮದು ಮತ್ತು ಅಜಿತ್ ಅವ್ರದ್ದು ಸಂಬಂಧ ತುಂಬ ಅಪರೂಪ ಸಂಬಂಧ. ಈ ಸಂಬಂಧಕ್ಕೆ ಈ ಸ್ನೇಹಕ್ಕೆ ಯಾವುದೇ ಥರ ಕೆಟ್ಟ ಕಣ್ಣು ಕಣ್ಣು ಬೀಳದಾಗೆ ಇರಲಿ ಅಂತ ಇವಳು ಭೂಮಿ ಹೇಳ್ತಾಳೆ. ಇಲ್ಲಿ ಐಶ್ವರ್ಯ ಸತ್ಯನಿಗೆ ಫೋನ್ ಮಾಡ್ತಾ ಇರ್ತಾಳೆ, ಆದರೆ ಇವನು ಫೋನ್ ರಿಸೀವ್ ಮಾಡಲಿಕ್ಕೆ ಹೋಗಲ್ಲ. ಹಾಗೆ ಇಲ್ಲಿ ಸಾಕ್ಷಿ ಹೇಳ್ತಾಳೆ, ನನ್ನ ಕಾಲೇ ಕಟ್ ಮಾಡ್ತಾನೆ ಬ್ಲಡ್ ಇಡಿಯಟ್ ಅಂತ. ಆದರೆ ಸತ್ಯನ ಕಾಲ್ ರಿಸೀವ್ ಮಾಡಿ, ಇಲ್ಲ ನಿಮ್ಮಷ್ಟೇನು ಹತ್ತಿರದವರಲ್ಲ ಅವರು ಅಂತ ಕಾಲ್ ಕಟ್ ಮಾಡ್ತಾನೆ. ಹಾಗೆ ಹೇಳ್ತಾನೆ, ನೀವೇ ಹೇಳಿದ್ರಿ ನಮ್ಮದು ಮತ್ತು ಅಜಿತಂದು ಅಣ್ಣ ತಮ್ಮಂದು ಸಂಬಂಧ ಅಂತ, ಅದೇ ಥರ ನೀವಿಬ್ಬರು ಸೀತಾ ಮತ್ತು ರಾಮ, ಆದರೆ ನಾನು ಆಂಜನೇಯ ಅಂತ ಸತ್ಯನ ಹೇಳ್ತಾನೆ. ಹಾಗೆ ಇಲ್ಲಿ ಕಾಲೋನಿಯವರೆಲ್ಲ ಆಸ್ಪತ್ರೆಯಲ್ಲಿ ಇರ್ತಾರೆ. ಹಾಗೆ ಅಜಿತ್ ಹೇಳ್ತಾನೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಡಿಸ್ಚಾರ್ಜ್ ಆಗುತ್ತೆ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಕಾಲೋನಿಗೆ ಹೋದರೆ ಸಾಯಿಸ್ತೀವಿ ಅಂತ ಹೇಳಿದ್ದಾರೆ, ನಾವು ಅಲ್ಲಿಗೆ ಹೋದರೆ ಏನು ಮಾಡೋದು ಅಂತ. ಹಾಗೆ ಅಲ್ಲಿ ಪೊಲೀಸ್ ಒಬ್ಬನಿರ್ತಾನೆ, ಸರ್ ಒಬ್ಬರು ಹೆದ್ರುಕೊಂಡು ಅಲ್ಲಿಗೆ ಹೋದರು, ಆದರೆ ನಮಗೆ ಆ ಥರ ಯಾವುದೂ ಇಲ್ಲ, ನಾವು ಎಲ್ಲಿಗೆ ಹೋಗೋದು ಏನು ಮಾಡೋದು ಏನೂ ಗೊತ್ತಾಗ್ತಾ ಇಲ್ಲ ಅಂತ ಅಳ್ತಾರೆ ಅವರೆಲ್ಲ. ಹಾಗೆ ಅಜಿತ್ ಅವರನ್ನೆಲ್ಲ ಕರ್ಕೊಂಡು ಬರ್ತಾನೆ ಮನೆಗೆ. ಹಾಗೆ ಎಲ್ಲರೂ ಕೇಳ್ತಾರೆ ಏನು ಇದು ಅಂತ, ಈ ಥರ ಇಶ್ಯೂ ಆಗಿದೆ, ಅದರಿಂದಾಗಿ ಇನ್ನು ಸ್ವಲ್ಪ ದಿನ ಅವರು ನಮ್ಮ ಮನೇಲೇ ಇರ್ತಾರೆ ಅಂತ ಹೇಳ್ತಾನೆ. ಇವರಿಗೆಲ್ಲ ಮನೆ ಇಲ್ವಾ ಅಂತ ಕೇಳ್ತಾರೆ ಅಜ್ಜಿ. ಇವರಿಗೆಲ್ಲ ಮನೆ ಇದೆ, ಆದರೆ ಯಾವುದೋ ದೊಡ್ಡ ರೌಡಿಗಳು ಇವರನ್ನು ಓಡಿಸಿದ್ದಾರೆ, ಹಾಗೆ ಅಲ್ಲಿಗೆ ಬಂದರೆ ಸಾಯಿಸ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇವರು ಹಣದ ಆಸೆ ಪಟ್ಟಿಲ್ಲ, ಅದಕ್ಕೋಸ್ಕರ ಅವರಿಗೆಲ್ಲ ಏಟೆಲ್ಲ ಆಗಿದೆ, ಹಾಗೆ ಸ್ವಲ್ಪ ದಿನ ಇಲ್ಲಿ ಇರ್ತಾರೆ ಅಂತ ಹೇಳ್ತಾನೆ ಅಜಿತ್. ಆ ರೌಡಿಯನ್ನು ಗಳನ್ನು ಹಿಡಿಯುವ ತನಕ ಅವರು ಮನೇಲೇ ಇರಲಿ ಅಂತ ನಾನು ಕರ್ಕೊಂಡು ಬಂದಿದ್ದೀನಿ, ಅವ್ರು ಇಲ್ಲಿದ್ದರೆ ಅವರಿಗೂ ಧೈರ್ಯ ಇರುತ್ತೆ ಅಂತ ಹೇಳ್ತಾನೆ ಅಜಿತ್. ಅದಕ್ಕೆ ಸತ್ಯನ ಹೇಳ್ತಾರೆ, ನಾನು ನನ್ನ ಮನೆಗೆ ಕರ್ಕೊಂಡು ಹೋಗ್ಬೋದಿತ್ತು, ಆದರೆ ನನಗೆ ಹೇಳಿ ಕೇಳಿ ಯಾರೂ ಇಲ್ಲ, ಬ್ರಹ್ಮಚಾರಿ, ಅದಕ್ಕೆ ಓನರ್ ನನಗೆ ಬೈಬೋದು, ಅದಕ್ಕೆ ನಾವೇ ಅವರನ್ನು ಇಲ್ಲಿ ಕರ್ಕೊಂಡು ಬಂದೆವು ಅಂತ ಹೇಳ್ತಾನೆ. ಹೌದಾ ಅಜ್ಜಿ, ಸತ್ಯನ ಹೇಳೋದು ನಿಜ, ಇವತ್ತೊಂದಿನ ನಮ್ಮ ಮನೇಲಿ ಇರ್ತಾರೆ, ನಾಳೆ ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತೀನಿ ಅಲ್ಲಿವರೆಗೂ ಅಂತ ಹೇಳ್ತಾನೆ ಅಜಿತ್. ನೀವು ಸ್ವಲ್ಪ ಧೈರ್ಯದ ಮಾತು ಹೇಳಿದರೆ ಅವರು ಆರಾಮಾಗಿ ಒಳಗಡೆ ಬರ್ತಾರೆ ಅಂತ ಹೇಳ್ತಾರೆ. ಆದರೆ ಅಜ್ಜಿ ಸೀದಾ ಹೋಗ್ತಾರೆ, ಏನು ಮಾತಾಡದೆ. ಆದರೆ ಯಾರು ಕೇರ್ ಮಾಡಲ್ಲ, ಸೀದಾ ಒಳಗಡೆ ಹೋಗ್ತಾರೆ. ಅಜಿತ್ನ ಅಪ್ಪನು ಬನ್ನಿ ಹೋಗಿ ಹೋಗುವ ಅಂತ ಹೇಳಿ ಸೀದಾ ಒಳಗಡೆ ಹೋಗ್ತಾರೆ. ಇವರಿಗೆ ಏನು ಮಾಡೋದಂತ ಗೊತ್ತಾಗಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ನಿಮಗೆ ಯಾಕೆ ತೊಂದರೆ, ನಾವು ಸ್ಟೇಷನ್ ಹತ್ರ ಗ್ರೌಂಡ್ ಇದೆ ಅಲ್ಲಿ ಇರ್ತೀವಿ ಅಂತ. ಅದಕ್ಕೆ ಅಜಿತ್ ಒಂದು ನಿಮಿಷ ಅಂತ ಹೇಳಿ ಮಾತಾಡ್ಕೊಂಡು ಬರ್ತೀನಿ ಅಂತ ಒಳಗಡೆ ಹೋಗ್ತಾನೆ. ಕರ್ಕೊಂಡು ಬರುವ ಮೊದಲು ಕೇಳಬೇಕಂತ ಗೊತ್ತಿರಲಿಲ್ವ ಅಜ್ಜಿ, ಕೇಳಬೇಕಿತ್ತು, ಆದರೆ ಎಮರ್ಜೆನ್ಸಿ ಪರಿಸ್ಥಿತಿಯಲ್ಲಿ ಕೇಳಲಿಕ್ಕೆ ಆಗಿಲ್ಲ ಅಂತ ಹೇಳ್ತಾನೆ. ಹಾಗೆ ನಾನು ಚಿಕ್ಕ ವಯಸ್ಸಿಂದ ನಿಮ್ಮ ನೋಡಿ ಬದುಕಿದೆ, ಅದಕ್ಕೋಸ್ಕರ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಅವರಿಗೆ ಹಣ ಕೊಡು, ರೇಷನ್ ಕೊಡು, ಬಾಡಿಗೆ ಮನೆ ಹುಡುಕ್ ಕೊಡು, ಅದು ಬಿಟ್ಟು ನಮ್ಮ ಮನೆ ಕರ್ಕೊಂಡು ಬಂದರೆ ಆಗಲ್ಲ ಅಂತ ಹೇಳ್ತಾರೆ ಅಜ್ಜಿ. ಅವರಿಗೆ ಜೀವ ಬೆದರಿಕೆ ಇದೆ, ಈ ಟೈಮಲ್ಲಿ ನಾನು ಬಾಡಿಗೆ ಮನೆಯಲ್ಲಿ ಇರಿಸ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿಗೆ ಕರ್ಕೊಂಡು ಬಂದದ್ದು, ನಾನು ಅವ್ರ ಜೊತೆ ಇರ್ತೀನಿ ಅಂತ, ಅದಕ್ಕೋಸ್ಕರ ನಿಮಗೆ ಬಂದು ಹೇಳಿದ್ದು ಅಂತ ಹೇಳ್ತಾನೆ ಅಜಿತ್. ಹೌದು ಮಗನೇ, ನಾವು ಅವ್ರಿಗೇನಾದರೂ ಹಣದ ರೀತಿ ಇಲ್ಲದ್ರೆ ಬೇರೆ ಬಾಡಿಗೆ ಮನೆ ಹುಡುಕಿ ಕೊಡ್ಬೋದು, ಆದರೆ ನಾವು ವಾಸ ಮನ್ ಮಾಡುವ ಮನೆಯಲ್ಲಿ ಅವರನ್ನು ತಂದಿಡೋದು ಬೇರೆ ಅಂತ ಅಜಿತ್ ತಂದೆ ಹೇಳ್ತಾರೆ. ಅಪ್ಪ, ನಾನು ಅವ್ರು ಪರ್ಮನೆಂಟ್ ಇಲ್ಲಿ ಇರ್ತಾರಂತ ಹೇಳ್ತಿಲ್ಲ, ಇವತ್ತೊಂದಿನ ಇಲ್ಲಿ ಇರಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳ್ತಾನೆ. ಅಪೇಕ್ಷೆ ಹೇಳ್ತಾಳೆ, ಒಂದು ದಿನನೂ ಬೇಡ, ಒಂದು ಗಂಟೆನೂ ಬೇಡ, ಅವರು ಈ ಮನೇಲಿ ಇರೋದು ಬೇಡ ಅಂತ ಹೇಳ್ತಾಳೆ. ಅಪೇಕ್ಷೆ ಹೇಳ್ತಾಳೆ ಬೇಡ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿಂಗೇನು ಕಷ್ಟ, ಅವರನ್ನು ನೋಡಿದರೆ ನನಗೆ ಒಂಥರ ಆಗುತ್ತೆ, ಒಂದು ಕ್ಲಾಸ್ ಇಲ್ಲ ಏನಿಲ್ಲ, ಕಳ್ಳರ ಥರ ಕಾಣ್ತಾರೆ ಅಂತ ಹೇಳ್ತಾಳೆ. ಆವಾಗ ಶ್ರವಣ್ ಹೇಳ್ತಾರೆ, ಅಪ್ಪು ಅವರು ಬಡವರು ಅಂದ ಕೂಡಲೇ ಅವರು ಕಳ್ಳರಲ್ಲ, ಅವರು ಸ್ವಂತ ಮನೆ ಇದ್ದವರು ಅಂತ ಹೇಳ್ತಾನೆ. ಅವರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂದರೆ ಅವರಿಗೆ ಜೀವ ಬೆದರಿಕೆ ಇದೆ, ಅದಕ್ಕೋಸ್ಕರ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾನೆ ಶ್ರವಣ್. ಹೇಗೂ ನನ್ನ ಫಾರ್ಮ್ ಹೌಸು ದೊಡ್ಡದಾಗಿದೆ, ಅಲ್ಲಿ ಎಷ್ಟು ದಿನ ಬೇಕಾದರೂ ಇರ್ಬೋದಂತ ಹೇಳು ಅಕ್ಕ ಅಂತ ಹೇಳ್ತಾನೆ ಶ್ರವಣ್. ಆಯಿತು, ನಾನು ಅವರನ್ನು ಕರ್ಕೊಂಡು ಫಾರ್ಮ್ ಹೌಸ್ ಹೋಗ್ತೀನಿ, ಅಲ್ಲೇ ಇರ್ತೀನಿ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಅಜಿತ್ ನೀನು ಯಾಕೆ ಅವ್ರ ಜೊತೆ ಹೋಗ್ತೀಯ, ಅವರು ಇದ್ದರೆ ಸಾಕಲ್ಲ ಅಂತ. ಅವರಿಗೆ ಜೀ ಮನೆ ಬಿಟ್ಟು ಹೋಗಿ ಅಂತ ಮಾತ್ರ ಅಲ್ಲ, ಅವರಿಗೆ ಜೀವ ಬೆದರಿಕೆನೂ ಕೊಟ್ಟಿದ್ದಾರೆ, ಸೊ ಅವರು ಎಲ್ಲಿ ಇರ್ತಾರೆ ಅಲ್ಲೇ ನಾನು ಇರುವುದಂತ ಹೇಳ್ತಾನೆ ಅಜಿತ್. ಅವಾಗ ಸಂಗೀತ ಹೇಳ್ತಾರೆ, ಅಜಿತ್ ನೀನು ಅವ್ರು ಅಲ್ಲಿಗೆ ಹೋಗೋದು ನನಗೇನೋ ಸರಿ ಕಾಣಿಸ್ತಾ ಇಲ್ಲ ಅಮ್ಮ, ಹೇಗೋ ನಾವು ಅಡ್ಜಸ್ಟ್ ಮಾಡ್ಕೊಂಡಿರುವ ಅಂತ ಹೇಳ್ತಾರೆ. ದೇವನಿ ಹೇಳ್ತಾಳೆ, ಅಡ್ಜಸ್ಟ್ ಮಾಡ್ಕೊಂಡು ಒಂದು ದಿನ ಅಲ್ವಾ ಇರುವ ಅಂತ ಹೇಳ್ತಾರೆ. ಮತ್ತು ನೀವು ಅವನ ಥರನೇ ಆಡ್ತಿದ್ದೀರಲ್ಲ, ಈಗ ನಾವು ಬೇಡ ಅಂದರೆ ಅಜಿತ್ ಅಲ್ಲಿ ಹೋಗಿರ್ತಾನೆ, ಅದು ಸರಿಯಾಗಿರಲ್ಲ ಅಂತ ಹೇಳ್ತಾರೆ ದೇವಯಾನಿ. ಮತ್ತು ಅಜಿತ್ ಮನಸ್ಸು ನೋಯಿಸೋದು ಬೇಡ, ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳ್ತಾಳೆ ದೇವನಿ. ಆಯಿತು, ಒಂದೇ ದಿನ, ಆಮೇಲೆ ಇರಬಾರ್ದು ಅಂತ ಹೇಳ್ತಾರೆ ಅಜ್ಜಿ. ಅಜಿತ್ಗೆ ತುಂಬ ಖುಷಿಯಾಗುತ್ತೆ. ಆದರೆ ಇಲ್ಲಿ ದೇವನಿ ಅಂತೂ ತುಂಬ ಬೇರೆ ಪ್ಲ್ಯಾನ್ ಏನಾದರೂ ಇರುತ್ತೆ, ಅವರೇ ಅಲ್ವಾ ಮಾಡಿರೋದು ಇದೆಲ್ಲ. ನಮ್ಮಿಂದ ನಿಮಗೆ ಯಾಕೆ ಪ್ರಾಬ್ಲಮ್, ನಾವು ಬೇರೆ ಕಡೆ ಇರ್ತೀವಿ ಅಂತ ಹೇಳ್ತಾನೆ ಅವರು. ಓ ಅಜ್ಜಿ ನಿಮ್ಮನ್ನು ಮಾತಾಡಿಸದ ಸೀದಾ ಹೋದ್ರಂತ ಆ ಥರ ಹೇಳ್ತಿದ್ದೀರಾ? ಅಜ್ಜಿಗೆ ಬೈದರು ನನಗೆ, ಯಾಕೆ ನೀನು ಈ ಥರ ಬಂದು ಕೇಳ್ತೀಯ, ಅವರನ್ನು ಕರ್ಕೊಂಡು ಬರೋದಲ್ವ ಅಂತ. ನೀವು ತುಂಬ ಒಳ್ಳೆಯವರು ಸಾಹೇಬ್ರೆ, ನಿಮ್ಮ ಮನಸ್ಸು ಒಳ್ಳೆಯದಂತ ಅವರೆಲ್ಲ ಹೇಳ್ತಾರೆ. ಆಗ ಶ್ರವಣ್ ಮತ್ತು ಸಂಗೀತನ್ ಬರ್ತಾರೆ. ಇದಕ್ಕೆಲ್ಲ ಮೂಲ ಕಾರಣ ಶ್ರವಣ್ ಸರ್ ಅವರೇ ಹೇಳಿರೋದು ಒಪ್ಪಿಸೋದಂತ ಹೇಳ್ತಾರೆ. ಅದಕ್ಕೆ ಅವರೆಲ್ಲ ತುಂಬ ಉಪಕಾರ ಆಯ್ತಂತ. ಅಯ್ಯೋ ಕಷ್ಟಕಾಲದಲ್ಲಿ ಇದೆಲ್ಲ ಏನು ಮಾತಾಡ್ತೀರಾ, ಬನ್ ನೀವು ಇರುವಷ್ಟು ದಿನ ಚೆನ್ನಾಗಿರಿ ಅಂತ ಹೇಳ್ತಾರೆ ಶ್ರವಣ್. ಹೇಳ್ತಾ ಇರ್ತಾಳೆ, ನಾರ್ಮಲಾಗಿ ಅಂಕಲ್ಗಳಿಗೆ ನನ್ನಂಥ ಹುಡುಗಿಯರು ಫೋನು ಮಾಡಲ್ಲ, ತಿರುಗಿ ನೋಡಲ್ಲ, ಅಂಥದ್ರಲ್ಲಿ ನಾನು ಕಾಲ್ ಮಾಡಿದ್ರೆ ನಂದು ಕಾಲು ಕಟ್ ಮಾಡ್ತಿದ್ದಾನಲ್ಲ ಅಂತ. ಇಲ್ಲ ಮಗಳೇ, ಮುದ್ದಿನ ತಂಗಿದು ಕ್ಲೋಸ್ ಫ್ರೆಂಡ್ ಅಂತ ಅವನು ನಿಮ್ಮನ್ನಷ್ಟು ಮಾತಾಡ್ತಾನೆ, ಇಲ್ಲಾಂದರೆ ಅವನು ಬಾಲ ಬ್ರಹ್ಮಚಾರಿ, ಯಾರ ಜೊತೆ ಕ್ಲೋಸ್ ಆಗಲ್ಲ ಅಂತ ಹೇಳ್ತಾನೆ ರಾನ. ಫೋನ್ ಮಾಡ್ತಾನೆ ರಿಟರ್ನ್. ಅಲ್ಲ, ಯಾರಿಗೆ ಫೋನ್ ಮಾಡೋ ಬದಲು ನನಗೆ ಫೋನ್ ಮಾಡಿದರೆ, ಇಲ್ಲ ನನ್ನ ಸಾಹಿತ್ಯ ಫ್ರೆಂಡ್ ಸತ್ಯ ನನಗೆ ಫೋನ್ ಮಾಡಿರೋದು ಅಂತ ಹೇಳ್ತಾನೆ. ಏನಕ್ಕೆ ನೀವು ಕಾಲ್ ಮಾಡಿದ್ರೆ, ಏನೋ ನನಗೆ ನೀವು ಏನೋ ಕಷ್ಟದಲ್ಲಿದ್ದೀರಾ ಅಂತ ಏನೋ ಅನಿಸ್ತಾ ಇತ್ತು, ಅದಕ್ಕೆ ಕಾಲ್ ಮಾಡಿದ್ದೆ ಪದೇ ಪದೇ. ಹೌದಾ, ನಾನು ಆಸ್ಪತ್ರೆಯಲ್ಲಿದ್ದೆ. ಏನು ಆಸ್ಪತ್ರೆಯಲ್ಲಿದ್ದೀರಾ ಅಂತ, ಯಾಕೆಂದರೆ ಅವರೇ ಈ ಥರ ಎಲ್ಲ ಮಾಡಿರೋದು, ಮತ್ತೇನು ಪ್ಲ್ಯಾನ್ ಎಲ್ಲ ಸ್ಟೋರಿ ಹೇಳ್ತಾನೆ ಏನಾಯ್ತಂತ. ಯಾರು ಇದನ್ನೆಲ್ಲ ಮಾಡಿಸಿದಂತ ಅಜಿತ್ಗೆ ಗೊತ್ತಾಯ್ತಾ? ಇನ್ ಕೇಸ್ ಅಜಿತ್ಗೆ ಗೊತ್ತಾಗಿದ್ದರೆ ಇಷ್ಟೊತ್ತಿಗೆ ಅವಳು ಲಾಕಪ್ಪಲ್ಲಿ ಇರ್ತಿದ್ಲು ಅಂತ ಹೇಳ್ತಾನೆ. ಹಾಗೆ ಅವರು ಫೋನ್ ಮಾಡಿ ಈ ಥರ ಆಗಿದೆ ಅಂತ ಹೇಳಿದ್ದಾರೆ ಅಂತೆ. ಸೊ ಪಕ್ಕ ಕನ್ಫರ್ಮ್ ಅದು ಲೇಡಿ ಅಂತ ಗೊತ್ತಾಗಿದೆ, ಆ ಲೇಡಿ ಯಾರಂತ ಹುಡುಕ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಲ್ಲ ವಿಷಯ ಇವರಿಗೆ ಗೊತ್ತಾಗ್ತಾ ಇದೆ. ಟೈಮ್ ಏನಾಗುತ್ತೆ ಅಂತ ಗೊತ್ತಾ, ಇಲ್ಲಿ ಈ ಮನೇಲಿ ಒಂದು ಕೇಳಿದ್ದಾರೆ ದೇವಿ ಏನಂತ. ಅವರು ವಟಾರದ ಜನ ನೋಡಿ ಅವರಿಗೂ ಮನಸ್ಸು ಪಾಪ ಅನಿಸಿತ್ತು ಅಂತ ಹೇಳ್ತಾನೆ. ಇಲ್ಲ ವಟಾರದವನ್ನ ಇಲ್ಲಿ ನಿಲ್ಲಿಸಲಿಕ್ಕೆ ಅಜ್ಜಿ ಮನ ಮನಸ್ಸು ಒಲಿಸಿದೆ ದೇವಿಯನಿ ಅಂತ ಹೇಳ್ತಾನೆ. ಈ ಥರ ಮನಸ್ಸು ಆ ಕಾಲೋನಿ ಖಾಲಿ ಮಾಡಿದ ಲೇಡಿಗೆ ಬರಬಾರ್ದ, ಅವಳು ಅಷ್ಟು ಬಡವರ ಮನೆಯನ್ನು ಇದು ಮಾಡಿ ಒಂದು ಲೇಔಟ್ ಮಾಡಬೇಕಂತ ಹೋಗಿದ್ದಾಳೆ, ಅವಳ ಮನಸ್ಸು ಎಂಥದ್ದು, ಅವಳಿಗೆ ಏನಾದರೂ ಆಗಬೇಕು ಅಂತೆಲ್ಲ ಹೇಳ್ತಾನೆ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ಇಲ್ಲಿ ಸತ್ಯ ನನ್ನ ಜೊತೆ ಕ್ಲೋಸ್ ಆಗಿ ಅಲ್ಲಿ ಏನೇನು ಆಗುತ್ತೆ ಅಂತೆಲ್ಲ ವಿಷಯ ತಿಳ್ಕೊಳ್ತಾ ಇದ್ದಾಳೆ. ಆದರೆ ಸತ್ಯನಿಗೆ ಇದು ಅರಿವೇ ಇಲ್ಲ, ಏನು ಏನಾಗುತ್ತೆ, ಇವಳು ಯಾಕೆ ನನ್ನ ಫ್ರೆಂಡ್ಶಿಪ್ ಮಾಡ್ತಾಳೆ ಅಂತಲೂ ಗೊತ್ತಾಗ್ತಿಲ್ಲ. ನೋಡುವ ಏನಾಗುತ್ತೆ ಅಂತ.